ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಬಾಬಾ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಅಂತರ್ಮುಖಿಗಳಾಗಿ ತಮ್ಮ ಕಲ್ಯಾಣದ ವಿಚಾರ ಮಾಡಿ. ಯಾವಾಗ ಹೊರಗಡೆ ಸುತ್ತಲೂ ಹೋಗುತ್ತೀರಾ, ಅಂದರೆ ವಾಕಿಂಗ್ ಹೋಗ್ತೀರಾ, ಆಗ ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಿ ತಮ್ಮ ಜೊತೆ ಕೇಳಿಕೊಳ್ಳಿ, ನಾವು ಸದಾ ಹರ್ಷಿತರಾಗಿ ಇರುತ್ತೇವೆಯೇ? ಪ್ರಶ್ನೆ: ದಯಾಹೃದಯಿ ತಂದೆಯ ಮಕ್ಕಳಿಗೆ ತಮ್ಮ ಮೇಲೆ ತಾವು ಯಾವ ದಯೆ ತೋರಿಸಿಕೊಳ್ಳಬೇಕು? ಉತ್ತರ: ಹೇಗೆ ತಂದೆಗೆ ದಯೆ ಬರುತ್ತೆ, ನನ್ನ ಮಕ್ಕಳು ಮುಳ್ಳುಗಳಿಂದ ಹೂಗಳಾಗಬೇಕು. ತಂದೆ ಮಕ್ಕಳನ್ನು ಹೂಗಳನ್ನಾಗಿ ತಯಾರು ಮಾಡಲಿಕ್ಕೆ ಎಷ್ಟು ಪರಿಶ್ರಮ ಪಡ್ತಾರೆ ಅಂದಾಗ ತಾವು ಮಕ್ಕಳು ಸಹ ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಬೇಕು ಅಥವಾ ತಮಗೆ ದಯೆ ಬರಬೇಕು. ನಾವು ಬಾಬರವರನ್ನ ಕರೆದಿದ್ದೇವೆ, ಏ ಪತಿತ ಪಾವನ ಬನ್ನಿ ಹೂಗಳನ್ನಾಗಿ ಮಾಡಿ ಎಂದು. ಈಗ ತಂದೆ ಬಂದಿದ್ದಾರೆ ಅಂದಾಗ ನಾವು ಹೂಗಳಾಗುವುದಿಲ್ಲವೇ? ದಯೆ ಬರಬೇಕು, ಆಗ ದೇಹಿ ಅಭಿಮಾನಿಗಳಾಗುತ್ತೀರಾ. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ಓಂ ಶಾಂತಿ. ಇದಂತೂ ಮಕ್ಕಳು ತಿಳಿದುಕೊಂಡಿದ್ದೀರಾ, ಇವರು ತಂದೆಯೂ ಇದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ ಅಂದಾಗ ತಂದೆ ಮಕ್ಕಳನ್ನ ಕೇಳುತ್ತಾರೆ, ತಾವು ಯಾವಾಗ ಇಲ್ಲಿ ಬರುತ್ತೀರಾ? ಆಗ ಈ ಲಕ್ಷ್ಮೀನಾರಾಯಣ ಮತ್ತು ಸಿಡಿಯ ಚಿತ್ರವನ್ನು ನೋಡುತ್ತೀರಾ? ಯಾವಾಗ ಎರಡನ್ನು ನೋಡುತ್ತೀರಾ ಆಗ ತಮ್ಮ ಮುಖ್ಯ ಗುರಿ ಉದ್ದೇಶ ಮತ್ತು ಪೂರ್ತಿ ಚಕ್ರ ಬುದ್ಧಿಯಲ್ಲಿ ಬರುವುದು. ನಾವು ದೇವತೆಗಳಾಗಿ ನಂತರ ಈ ರೀತಿ ಮೆಟ್ಟಿಲನ್ನು ಇಳಿಯುತ್ತಾ ಬಂದಿದ್ದೇವೆ. ಈ ಜ್ಞಾನ ತಾವು ಮಕ್ಕಳಿಗೆ ಸಿಗುವುದು. ತಾವು ವಿದ್ಯಾರ್ಥಿಗಳಾಗಿದ್ದೀರಾ. ಮುಖ್ಯ ಗುರಿ ಉದ್ದೇಶವಂತೂ ಸಮ್ಮುಖದಲ್ಲಿ ನಿಂತಿದೆ. ಯಾರೇ ಬಂದರೂ ಸಹ ಅವರಿಗೆ ತಿಳಿಸಿರಿ, ಇದು ಮುಖ್ಯ ಗುರಿ ಉದ್ದೇಶವಾಗಿದೆ. ಈ ವಿದ್ಯಾಭ್ಯಾಸದಿಂದ ತಾವು ದೇವಿ ದೇವತೆಗಳಾಗುತ್ತೀರಾ. ನಂತರ ಎಂಬತ್ನಾಲ್ಕು ಜನ್ಮಗಳ ಮೆಟ್ಟಿಲನ್ನ ಇಳಿಯುತ್ತೀರಾ, ಪುನಃ ರಿಪೀಟ್ ಆಗತ್ತೆ. ಇದು ಬಹಳ ಸರಳ ಜ್ಞಾನವಾಗಿದೆ. ಮತ್ತೆಯೂ ಕೂಡ ಕೆಲವರು ಓದುತ್ತಾ ಓದುತ್ತಾ ಅನುತ್ತೀರ್ಣರಾಗುತ್ತಾರೆ. ಏಕೆ ಅಂತಾರೆ ಬಾಬ್ರವರು. ಆ ಶಾರೀರಿಕ ವಿದ್ಯಾಭ್ಯಾಸಕ್ಕಿಂತಲೂ ಈ ವಿದ್ಯಾಭ್ಯಾಸ ಬಹಳ ಸಹಜವಾಗಿದೆ. ಮುಖ್ಯ ಗುರಿ ಉದ್ದೇಶ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರ ಬಿಲ್ಕುಲ್ ಸನ್ಮುಖದಲ್ಲಿ ನಿಂತಿದೆ. ಈ ಎರಡು ಚಿತ್ರ ವಿಸಿಟಿಂಗ್ ರೂಮಲ್ಲಿಯೂ ಕೂಡ ಇರಬೇಕು. ಸರ್ವಿಸ್ ಮಾಡಲು ಸರ್ವಿಸ್ನ ಹತಿಯಾರ್ ಅಂದರೆ ಅಸ್ತ್ರಶಸ್ತ್ರಗಳು ಕೂಡ ಇರಬೇಕು. ಪೂರ್ತಿ ಜ್ಞಾನ ಇದರಲ್ಲಿ ಇದೆ. ಈ ಪುರುಷಾರ್ಥವನ್ನು ನಾವೀಗ ಮಾಡುತ್ತಿದ್ದೇವೆ. ಸತೋ ಪ್ರಧಾನರಾಗಲು ಬಹಳ ಪರಿಶ್ರಮ ಪಡಬೇಕು. ಇದರಲ್ಲಿ ಅಂತರ್ಮುಖಿಗಳಾಗಿ ವಿಚಾರ ಸಾಗರ ಮಂಥನ ಮಾಡಬೇಕು. ಯಾವಾಗ ಹೊರಗಡೆ ಸುತ್ತಾಡಲು ಹೋಗುತ್ತೀರಾ ಆಗಲೂ ಕೂಡ ಬುದ್ಧಿಯಲ್ಲಿ ಇದೇ ಇರಬೇಕು. ಇದನ್ನಂತೂ ತಂದೆ ತಿಳಿದುಕೊಂಡಿದ್ದಾರೆ. ಮಕ್ಕಳು ಎಲ್ಲರೂ ನಂಬರ್ ವಾರಿದ್ದಾರೆ. ಕೆಲವರಂತೂ ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಅಂದಾಗ ಅವಶ್ಯವಾಗಿ ಪುರುಷಾರ್ಥವೂ ಸಹ ಚೆನ್ನಾಗಿ ಮಾಡುತ್ತಾರೆ ತಮ್ಮ ಕಲ್ಯಾಣಕ್ಕಾಗಿ. ಪ್ರತಿಯೊಬ್ಬ ವಿದ್ಯಾರ್ಥಿ ತಿಳಿದುಕೊಂಡಿದ್ದೀರಾ ನಾವು ಚೆನ್ನಾಗಿ ಓದುತ್ತೇವೆಯಾ ಎಂದು. ಸ್ವಯಂ ಓದಲಿಲ್ಲವೆಂದರೆ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ. ತಮ್ಮನ್ನು ತಾವು ಸ್ವಲ್ಪ ಯೋಗ್ಯರನ್ನಾಗಿ ಮಾಡಿಕೊಳ್ಳಬೇಕು. ತಾವು ವಿದ್ಯಾರ್ಥಿಗಳಾಗಿದ್ದೀರಾ, ಅದು ಸಹ ಬೇಹದ್ದಿನ ತಂದೆಗೆ ವಿದ್ಯಾರ್ಥಿಗಳು. ಈ ಬ್ರಹ್ಮ ಬಾಬರವರು ಸಹ ಓದುತ್ತಾರೆ. ಈ ಲಕ್ಷ್ಮೀನಾರಾಯಣರದು ಪದವಿಯಾಗಿದೆ ಮತ್ತು ಮೆಟ್ಟಿಲಿನ ಚಿತ್ರ ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ. ಇದು ಮೊದಲ ನಂಬರಿನ ಜನ್ಮ, ಇದು ಅಂತಿಮ ನಂಬರಿನ ಜನ್ಮ. ತಾವು ದೇವತೆಗಳಾಗುತ್ತೀರಾ. ಒಳಗೆ ಬಂದ ಕೂಡಲೇ ಸನ್ಮುಖದಲ್ಲಿ ಮುಖ್ಯ ಗುರಿಯ ಚಿತ್ರ ಮತ್ತು ಮೆಟ್ಟಲಿನ ಚಿತ್ರದ ಬಗ್ಗೆ ತಿಳಿಸಿರಿ. ಪ್ರತಿದಿನ ಬಂದು ಈ ಚಿತ್ರಗಳ ಮುಂದೆ ಕುಳಿತುಕೊಂಡಾಗ ಸ್ಮೃತಿ ಬರುವುದು. ತಮ್ಮ ಬುದ್ಧಿಯಲ್ಲಿ ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ. ಪೂರ್ತಿ ಚಕ್ರದ ಜ್ಞಾನ ತಮ್ಮ ಬುದ್ಧಿಯಲ್ಲಿ ಭರ್ಪೂರಿದ್ದಾಗ ಎಷ್ಟು ಹರ್ಷಿತರಾಗಿರುತ್ತೀರಾ. ತಮ್ಮ ಜೊತೆ ತಾವೇ ಕೇಳಿಕೊಳ್ಳಬೇಕು, ಆ ಸ್ಥಿತಿ ನಮಗೆ ಯಾಕೆ ಇರುವುದಿಲ್ಲ? ಏನು ಕಾರಣ? ಹರ್ಷಿತರಾಗಿರುವುದರಲ್ಲಿ ತೊಂದರೆ ಆಗತ್ತೆ. ಏನೆಲ್ಲ ಚಿತ್ರಗಳನ್ನು ಮಾಡಿಸಲಾಗಿದೆ ಅದು ಬುದ್ಧಿಯಲ್ಲಿ ಇದ್ದಾಗ ನಮ್ಮ ಭವಿಷ್ಯ ಪದವಿ ಇದು ನಮ್ಮ ಮುಖ್ಯ ಲಕ್ಷ್ಯವಾಗಿದೆ, ಗುರಿ ಉದ್ದೇಶವಾಗಿದೆ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ ಎಂಬುದು ಬುದ್ಧಿಯಲ್ಲಿ ಬರುತ್ತೆ. ಗಾಯನವೂ ಇದೆ, ಸಹಜ ರಾಜಯೋಗ, ಅದು ಸಹ ಬಾಬರೂರು ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ತಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಸ್ವರ್ಗದ ಆಸ್ತಿ ಅವಶ್ಯವಾಗಿ ಪಡೆಯಬೇಕು. ಮತ್ತೆ ಪೂರ್ತಿ ಚಕ್ರದ ರಹಸ್ಯವನ್ನ ತಿಳಿಸಲಾಗುವುದು ಅಂದಾಗ ಅವಶ್ಯವಾಗಿ ನೆನಪು ಮಾಡಬೇಕು. ಮತ್ತೆ ಮಾತುಕತೆ ಮಾಡುವಂತಹ ಅಂದರೆ ಅನ್ಯರ ಜೊತೆ ವ್ಯವಹಾರ ಮಾಡುವ ಮ್ಯಾನರ್ಸು ಸಹ ಚೆನ್ನಾಗಿರಬೇಕು. ನಡತೆ ಬಹಳ ಚೆನ್ನಾಗಿರಬೇಕು. ನಡೆಯುತ್ತಾ ತಿರುಗಾಡುತ್ತಾ ಕೆಲಸ ಕಾರ್ಯ ಮಾಡುತ್ತಾ ಬುದ್ಧಿಯಲ್ಲಿ ಕೇವಲ ಇದೇ ಇರಬೇಕು, ನಾವು ತಂದೆಯ ಬಳಿ ಓದಲು ಬಂದಿದ್ದೇವೆ. ಈ ಜ್ಞಾನವೂ ಕೂಡ ತಾವು ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೀರಾ. ವಿದ್ಯಾಭ್ಯಾಸವಂತೂ ಸಹಜವಾಗಿದೆ, ಆದರೆ ಒಂದು ವೇಳೆ ಪೂರ್ಣ ರೀತಿಯಲ್ಲಿ ಓದಲಿಲ್ಲವೆಂದರೆ ಶಿಕ್ಷಕರಿಗೆ ಅವಶ್ಯವಾಗಿ ವಿಚಾರ ಬರುತ್ತೆ. ಒಂದು ವೇಳೆ ಕ್ಲಾಸಲ್ಲಿ ಬಹಳ ಡಲ್ ಮಕ್ಕಳಿದ್ದರೆ ನಮ್ಮ ಹೆಸರು ಕೆಟ್ಟು ಹೋಗುವುದು ಎಂದು ಅವರಿಗೆ ಬಹುಮಾನ ಸಿಗುವುದಿಲ್ಲ.
ಸರ್ಕಾರವೂ ಕೂಡ ಏನನ್ನೂ ಕೊಡುವುದಿಲ್ಲ. ಇದು ಸಹ ಶಾಲೆಯಾಗಿದೆ ಅಲ್ವಾ? ಇಲ್ಲಂತೂ ಬಹುಮಾನದ ಮಾತಂತೂ ಇಲ್ಲ. ಮತ್ತೆಯೂ ಸಹ ಪುರುಷಾರ್ಥ ಮಾಡಿಸಲಾಗುವುದು. ನಡತೆಯನ್ನು ಸುಧಾರಿಸಿಕೊಳ್ಳಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಕ್ಯಾರೆಕ್ಟರ್ ತುಂಬ ಚೆನ್ನಾಗಿರಬೇಕು. ತಂದೆಯಂತೂ ತಮ್ಮ ಕಲ್ಯಾಣಕ್ಕಾಗಿ ಬಂದಿದ್ದಾರೆ. ಆದರೆ ತಂದೆಯ ಶ್ರೀಮತದಂತೆ ನಡೆಯಲು ಸಾಧ್ಯವಿಲ್ಲವೆಂದರೆ ಏನು ಪದವಿ ಸಿಗುವುದು? ಶ್ರೀಮತ ಹೇಳುತ್ತೆ ಇಲ್ಲಿ ಹೋಗಿ ಎಂದು, ಹೋಗುವುದೇ ಇಲ್ಲ. ಹೇಳ್ತಾರೆ ಇಲ್ಲಿ ಬಿಸಿ ಇದೆ, ಇಲ್ಲಿ ಚಳಿ ಇದೆ ಎಂದು. ತಂದೆಯನ್ನ ಗುರುತಿಸಲೇ ಇಲ್ಲ, ನಮ್ಗೆ ಯಾರು ಹೇಳ್ತಿದ್ದಾರೆ ಎಂದು. ಈ ಸಾಧಾರಣ ರಥದ ಬುದ್ಧಿಯಲ್ಲೂ ಬರುತ್ತೆ, ಈ ಬಾಬರವರ ಬುದ್ಧಿಯಲ್ಲಂತೂ ಬರೋದೇ ಇಲ್ಲ. ದೊಡ್ಡ ರಾಜರ ಬಗ್ಗೆಯೂ ಕೂಡ ಎಷ್ಟು ಭಯ ಇರುತ್ತೆ, ರಾಜರನ್ನ ಕಂಡಾಗ ಗೌರವ ಇರುತ್ತೆ, ದೊಡ್ಡ ಅಥಾರಿಟಿ ಇರುತ್ತೆ. ಇಲ್ಲಂತೂ ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ, ನಾನು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿಲ್ಲ. ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಹೇಗೇಗೆಲ್ಲ ಮಾತನಾಡುತ್ತಾರೆ, ಏನೇನೆಲ್ಲ ಹೇಳುತ್ತಾರೆ, ಭಗವಂತ ಯಾವ ವಸ್ತುವಾಗಿದ್ದಾರೆ ಇದನ್ನು ತಿಳಿದುಕೊಂಡಿಲ್ಲ. ಅದ್ಭುತವಾಗಿದೆ. ತಂದೆ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬಂದು ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯ ಕೊಡುತ್ತೇನೆ. ಎಂಬತ್ನಾಲ್ಕು ಜನ್ಮಗಳ ಈ ಮೆಟ್ಟಲಿನ ಚಿತ್ರ ಎಷ್ಟು ಕ್ಲಿಯರ್ ಆಗಿದೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನ ಈ ರೀತಿ ತಯಾರು ಮಾಡಿದ್ದೆ, ಈಗ ಪುನಃ ತಯಾರು ಮಾಡುತ್ತಿದ್ದೇನೆ. ನೀವು ಪಾರಸ ಬುದ್ಧಿಯುಳ್ಳವರಾಗಿದ್ದೀರಿ, ನಂತರ ನೀವು ಕಲ್ಲು ಬುದ್ಧಿಯುಳ್ಳವರು ಆಗಿದ್ದೀರಾ. ಯಾರು ಮಾಡಿದ್ರು? ಅರ್ಧ ಕಲ್ಪ ರಾವಣ ರಾಜ್ಯದಲ್ಲಿ ನೀವು ಬೀಳುತ್ತಲೇ ಬಂದಿದ್ದೀರಾ. ಈಗ ನಿಮಗೆ ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಅವಶ್ಯವಾಗಿ ಆಗಲೇಬೇಕಾಗಿದೆ. ವಿವೇಕವು ಹೇಳುತ್ತೆ ತಂದೆ ಸತ್ಯವಾಗಿದ್ದಾರೆ, ಅವಶ್ಯವಾಗಿ ಸತ್ಯವನ್ನೇ ಹೇಳುತ್ತಾರೆ. ಈ ಬ್ರಹ್ಮ ಬಾಬರವರು ಕೂಡ ಓದುತ್ತಾರೆ, ತಾವು ಸಹ ಓದುತ್ತೀರಾ. ಇದನ್ನು ಸಹ ಹೇಳಲಾಗತ್ತೆ, ನಾನು ಕೂಡ ವಿದ್ಯಾರ್ಥಿಯಾಗಿದ್ದೇನೆ ಎಂದು ಬ್ರಹ್ಮ ಬಾಬಾ ಹೇಳ್ತಾರೆ. ವಿದ್ಯಾಭ್ಯಾಸದ ಕಡೆ ಗಮನ ಕೊಡಲಾಗುವುದು. ಆಕ್ಯುರೇಟ್ ಆಗಿ ಕರ್ಮಾತೀತ ಅವಸ್ಥೆಯಂತೂ ಈಗ ಇನ್ನೂ ತಯಾರಾಗಿಲ್ಲ. ಈ ರೀತಿ ಯಾರಿದ್ದಾರೆ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು ವಿದ್ಯಾಭ್ಯಾಸದ ಕಡೆ ಗಮನ ಕೊಡದೇ ಇರುವವರು? ಎಲ್ಲರೂ ಹೇಳ್ತೀರಾ ಇಂತಹ ಪದವಿ ಅವಶ್ಯವಾಗಿ ಪಡೆಯಬೇಕು, ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದಾಗ ಅವಶ್ಯವಾಗಿ ಮಾಲೀಕರಾಗಬೇಕು. ಬಾಕಿ ವಿದ್ಯಾಭ್ಯಾಸದಲ್ಲಿ ಏರುಪೇರುಗಳಂತೂ ಆಗುತ್ತಲೇ ಇರುವುದು. ಈಗ ತಮಗೆ ಏಕ್ದಮ್ ಜ್ಞಾನದ ಸಾರ ಸಿಕ್ಕಿದೆ. ಶುರುವಿನಲ್ಲಂತೂ ಹಳೆಯದೇ ಜ್ಞಾನವಿತ್ತು, ನಿಧಾನ ನಿಧಾನವಾಗಿ ತಾವು ತಿಳಿದುಕೊಳ್ಳುತ್ತಾ ಬಂದಿದ್ದೀರಾ. ಈಗ ತಿಳಿದುಕೊಳ್ಳುತ್ತೀರಾ, ಜ್ಞಾನವಂತೂ ಸತ್ಯವಾಗಿ ಈಗ ನಮಗೆ ಸಿಗುತ್ತಿದೆ. ತಂದೆಯು ಹೇಳುತ್ತಾರೆ, ಇಂದು ನಾನು ನಿಮಗೆ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ.
ತಕ್ಷಣ ಯಾರಾದರೂ ಜೀವನ್ಮುಕ್ತಿಯನ್ನ ಪಡೆಯಲು ಸಾಧ್ಯವಾ? ಪೂರ್ತಿ ಜ್ಞಾನ ತೆಗೆದುಕೊಳ್ಳಲಾಗುವುದಿಲ್ಲ. ಮೊದಲು ಮೆಟ್ಟಲಿನ ಚಿತ್ರ ಇರಲಿಲ್ಲ, ಈಗ ತಿಳಿದುಕೊಂಡಿದ್ದೀರಾ ನಾವು ಈ ರೀತಿ ಚಕ್ರವನ್ನ ಸುತ್ತುತ್ತಾ ಬಂದಿದ್ದೇವೆ, ನಾವೇ ಸ್ವದರ್ಶನ ಚಕ್ರಧಾರಿಗಳು. ಬಾಬಾರವರು ನವಾತ್ಮಗಳಿಗೆ ಪೂರ್ತಿ ಚಕ್ರದ ರಹಸ್ಯವನ್ನ ತಿಳಿಸಿದ್ದಾರೆ. ತಂದೆ ಹೇಳುತ್ತಾರೆ, ನಿಮ್ಮ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ತಂದೆಯೇ ಬಂದು ತಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅನ್ಯರ ಸುಖದ ಸಮಯ ಈಗ ಬಂದಿದೆ. ಯಾವಾಗ ಮೃತ್ಯು ಸನ್ಮುಖ ನಿಂತಿದೆ. ಈ ಏರೋಪ್ಲೈನು, ಕರೆಂಟು ಇದೆಲ್ಲ ಮೊದಲಿರಲಿಲ್ಲ. ಮನುಷ್ಯರಿಗೋಸ್ಕರ ಹೇಗೆ ಇದು ಸ್ವರ್ಗವಾಗಿದೆ. ಎಷ್ಟು ದೊಡ್ಡ ದೊಡ್ಡ ಮಹಲ್ಲುಗಳನ್ನು ನಿರ್ಮಾಣ ಮಾಡ್ತಾರೆ. ತಿಳ್ಕೊಳ್ತಾರೆ ಈಗಂತೂ ನಮಗೆ ಬಹಳ ಸುಖ ಇದೆ. ಲಂಡನ್ನಲ್ಲಿ ಎಷ್ಟು ಬೇಗ ತಲುಪಿಬಿಡ್ತಾರೆ ಏರೋಪ್ಲೈನಲ್ಲಿ, ಅಷ್ಟೇ, ಇದೇ ಸ್ವರ್ಗ ಅಂತ ಅಂದ್ಕೊಳ್ತಾರೆ. ಈಗ ಅವರಿಗೆ ಯಾರಾದರೂ ತಿಳಿಸಿದ್ರೆ ಅಲ್ವಾ ಸ್ವರ್ಗ ಎಂದು ಸತ್ಯಯುಗಕ್ಕೆ ಹೇಳಲಾಗತ್ತೆ. ಕಲಿಯುಗಕ್ಕೆ ಸ್ವರ್ಗ ಅಂತ ಹೇಳೋದಿಲ್ಲ. ನರಕದಲ್ಲಿ ಶರೀರ ಬಿಟ್ಟರೆ ಅವಶ್ಯವಾಗಿ ಪುನರ್ಜನ್ಮವನ್ನು ಕೂಡ ನರಕದಲ್ಲೇ ಪಡ್ಕೊಳ್ತಾರೆ. ಮೊದಲು ನೀವು ಕೂಡ ಈ ಮಾತುಗಳನ್ನು ತಿಳಿದುಕೊಂಡಿರಲಿಲ್ಲ, ಈಗ ತಿಳ್ಕೊಳ್ತಾ ಇದ್ದೀರಾ. ರಾವಣ ರಾಜ್ಯ ಬಂದಿದೆ ಅಂದಾಗ ನಾವು ಬೀಳುವುದು ಶುರುವಾಗತ್ತೆ, ಎಲ್ಲ ವಿಕಾರಗಳು ಬರತ್ತೆ. ಈಗ ತಮಗೆ ಪೂರ್ತಿ ಜ್ಞಾನ ಸಿಕ್ಕಿದೆ ಅಂದಾಗ ನಡತೆಯೂ ಕೂಡ ಬಹಳ ರಾಯಲ್ ಆಗಿ ಇರಬೇಕು. ಈಗ ತಾವು ಸತ್ಯಯುಗಕ್ಕಿಂತಲೂ ಜಾಸ್ತಿ ವ್ಯಾಲ್ಯೂಬಲ್ ಇದ್ದೀರಾ. ತಂದೆ ಏನು ಜ್ಞಾನ ಸಾಗರ ಆಗಿದ್ದಾರೆ, ಅವರು ಪೂರ್ತಿ ಜ್ಞಾನವನ್ನ ಈಗ ಕೊಡ್ತಾ ಇದ್ದಾರೆ. ಬೇರೆ ಯಾವುದೇ ಮನುಷ್ಯರು ಜ್ಞಾನ ಮತ್ತೆ ಭಕ್ತಿಯನ್ನ ತಿಳಿದುಕೊಂಡಿಲ್ಲ, ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ತಿಳ್ಕೊಳ್ತಾರೆ ಶಾಸ್ತ್ರಗಳು ಓದುವುದು ಜ್ಞಾನ, ಪೂಜೆ ಮಾಡುವುದು ಭಕ್ತಿ ಎಂದು. ಅಂದಾಗ ಈಗ ತಂದೆ ಹೂಗಳನ್ನಾಗಿ ಮಾಡಲು ಎಷ್ಟು ಪರಿಶ್ರಮ ಪಡುತ್ತಾರೆ. ತಾವು ಮಕ್ಕಳಿಗೂ ಸಹ ದಯೆ ಬರಬೇಕು. ನಾವು ಬಾಬಾರವರನ್ನ ಕರೆಯುತ್ತೇವೆ, ಪತಿತರನ್ನ ಪಾವನರನ್ನಾಗಿ ಮಾಡಿ ಹೂಗಳನ್ನಾಗಿ ಮಾಡಿ ಬನ್ನಿ ತಂದೆ ಎಂದು. ಈಗ ತಂದೆ ಬಂದಿದ್ದಾರೆ ಅಂದಾಗ ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಬೇಕು. ಏನು ನಾವು ಆ ರೀತಿ ಹೂಗಳಾಗಲು ಸಾಧ್ಯವಿಲ್ಲವೇ? ಇಲ್ಲಿಯವರೆಗೆ ನಾವು ಬಾಬಾರವರ ಹೃದಯ ಸಿಂಹಾಸನವನ್ನ ಯಾಕೆ ಗೆಲ್ಲಲಿಲ್ಲ? ಅಟೆನ್ಷನ್ ಕೊಡುತ್ತಿಲ್ಲ. ತಂದೆ ಎಷ್ಟು ದಯಾಹೃದಯಿ ಆಗಿದ್ದಾರೆ. ತಂದೆಯನ್ನ ಕರೆಯುವುದೇ ಪತಿತ ಪ್ರಪಂಚದಲ್ಲಿ ಬಂದು ಪಾವನರನ್ನಾಗಿ ಮಾಡಿ ಎಂದು. ಹೇಗೆ ತಂದೆಗೆ ದಯೆ ಬರುತ್ತೆ, ಹಾಗೆ ಮಕ್ಕಳಿಗೂ ಸಹ ದಯೆ ಬರಬೇಕು. ಇಲ್ಲವೆಂದರೆ ಸದ್ಗುರುವಿನ ನಿಂದಕರು ಎಲ್ಲಿಯೂ ನೆಲೆ ನಿಲ್ಲಲು ಸಾಧ್ಯವಿಲ್ಲ.
ಇದಂತೂ ಯಾರು ಸ್ವಪ್ನದಲ್ಲಿಯೂ ಕೂಡ ಯೋಚಿಸುವುದಿಲ್ಲ ಸದ್ಗುರು ಯಾರು ಎಂದು. ಜನ ಗುರುಗಳಿಗೋಸ್ಕರ ತಿಳಿದುಕೊಳ್ಳುತ್ತಾರೆ, ಎಲ್ಲಿ ಅವರು ಶಾಪ ಕೊಟ್ಬಿಡ್ತಾರಪ್ಪ, ಅವ್ರ ಶಾಪ ತಗೋಬಾರ್ದು, ಅಕೃಪೆ ಆಗಬಾರದೆಂದು ತಿಳಿಯುತ್ತಾರೆ. ಮಗು ಜನ್ಮ ಆಯಿತು ಅಂದರೆ ತಿಳ್ಕೊಳ್ತಾರೆ ಗುರುಗಳ ಕೃಪೆ ಆಗಿದೆ ಎಂದು. ಇದಾಗಿದೆ ಅಲ್ಪಕಾಲದ ಸುಖದ ಮಾತು. ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಿ, ದೇಹಿ ಅಭಿಮಾನಿಗಳಾಗಿರಿ, ಆಗ ಧಾರಣೆ ಆಗುವುದು. ಎಲ್ಲವೂ ಆತ್ಮವೇ ಮಾಡುತ್ತೆ. ನಾನು ಸಹ ಆತ್ಮನಿಗೆ ಓದಿಸುತ್ತೇನೆ. ತಮ್ಮನ್ನು ತಾವು ಆತ್ಮ ಎಂದು ಪಕ್ಕಾ ತಿಳಿದುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ವಿಕರ್ಮಗಳು ವಿನಾಶ ಹೇಗೆ ಆಗುವುದು? ಭಕ್ತಿ ಮಾರ್ಗದಲ್ಲಿಯೂ ಕೂಡ ನೆನಪು ಮಾಡುತ್ತಾರೆ, ಏ ಭಗವಂತ ದಯೆ ತೋರಿಸಿ ಎಂದು. ತಂದೆ ಲಿಬ್ರೇಟರ್ ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ, ಮಾರ್ಗದರ್ಶಕನೂ ಆಗಿದ್ದಾರೆ. ಇದು ಸಹ ಅವರ ಗುಪ್ತ ಮಹಿಮೆಯಾಗಿದೆ. ತಂದೆಯೇ ಬಂದು ಎಲ್ಲವನ್ನೂ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ನೆನಪು ಮಾಡುತ್ತೀರಾ. ನಾನು ಬಂದಿದ್ದೇನೆ ಅಂದಾಗ ಅವಶ್ಯವಾಗಿ ನನ್ನ ಸಮಯಕ್ಕೆ ಬರ್ತೇನೆ ಅಂತಾರೆ ಬಾಬರವರು. ಹಾಗೆ ಯಾವಾಗ ಬಯಸ್ತೀನಿ ಆವಾಗ ಬರ್ಲಿಕ್ಕಾಗಲ್ಲ. ಡ್ರಾಮದಲ್ಲಿ ಯಾವಾಗ ನಿಗದಿಯಾಗಿರುತ್ತೆ ಸಮಯ ಆಗಲೇ ಬರುವುದು. ಬಾಕಿ ಈ ರೀತಿ ವಿಚಾರಗಳು ಎಂದಿಗೂ ಬರುವುದಿಲ್ಲ. ನಿಮಗೆ ಓದಿಸುವಂತಹವರು ತಂದೆಯಾಗಿದ್ದಾರೆ. ಈ ಬ್ರಹ್ಮ ಬಾಬರವರು ಕೂಡ ಅವರಿಂದಲೇ ಓದುವುದು. ತಂದೆಯಂತೂ ಎಂದಿಗೂ ಯಾವುದೇ ತಪ್ಪನ್ನು ಮಾಡುವುದಿಲ್ಲ, ಯಾರಿಗೂ ಬೇಜಾರು ಮಾಡಿಸುವುದಿಲ್ಲ. ಬಾಕಿ ಎಲ್ಲರೂ ನಂಬರ್ ವಾರ್ ಟೀಚರ್ಸ್ ಇದ್ದಾರೆ. ಸತ್ಯ ತಂದೆ ತಮಗೆ ಸತ್ಯವನ್ನೇ ಕಲಿಸುತ್ತಾರೆ. ಸತ್ಯ ತಂದೆಗೆ ಮಕ್ಕಳು ಸತ್ಯವಾದ ಮಕ್ಕಳು. ಮತ್ತೆ ಸುಳ್ಳಿನ ಮಕ್ಕಳಾಗುವುದರಿಂದ ಅರ್ಧ ಕಲ್ಪ ಸುಳ್ಳಾಗುತ್ತೀರಾ, ಸತ್ಯ ತಂದೆಯನ್ನೇ ಮರೆಯುತ್ತೀರಾ. ಮೊಟ್ಟ ಮೊದಲು ತಿಳಿಸಿರಿ, ಇದು ಸತ್ಯಯುಗಿ ಹೊಸ ಪ್ರಪಂಚವ ಅಥವಾ ಹಳೆಯ ಪ್ರಪಂಚವ? ಮನುಷ್ಯರು ತಿಳ್ಕೊಳ್ತಾರೆ, ಪ್ರಶ್ನೆ ಬಹಳ ಚೆನ್ನಾಗಿ ಕೇಳ್ತಾರೆ. ಈ ಸಮಯದಲ್ಲಂತೂ ಎಲ್ಲರಲ್ಲೂ ಪಂಚವಿಕಾರಗಳ ಪ್ರವೇಶತೆ ಇದೆ. ಅಲ್ಲಂತೂ ಪಂಚವಿಕಾರಗಳು ಇರುವುದೇ ಇಲ್ಲ. ಇಲ್ಲಂತೂ ಬಹಳಷ್ಟು ಸಹಜ ಮಾತಿದೆ ತಿಳಿದುಕೊಳ್ಳಲು. ಆದರೆ ಯಾರು ಸ್ವಯಂನೇ ತಿಳಿದುಕೊಳ್ಳುವುದಿಲ್ಲ ಅವರು ಪ್ರದರ್ಶನೆಯಲ್ಲಿ ಏನು ತಿಳಿಸುತ್ತಾರೆ? ಸರ್ವಿಸ್ಗೆ ಬದಲಾಗಿ ಡಿಸ್ಸರ್ವಿಸ್ ಮಾಡಿ ಬರ್ತಾರೆ. ಹೊರಗೆ ಹೋಗ್ತಾರೆ ಸರ್ವಿಸ್ ಮಾಡಲಿಕ್ಕೆ. ಇದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ ಸರ್ವಿಸ್ ಮಾಡ್ಕೊಂಡು ಬರುವಂಥದ್ದು. ತುಂಬ ತಿಳುವಳಿಕೆ ಬೇಕು. ಬಾಬಾ ಪ್ರತಿಯೊಬ್ಬರ ನಡತೆಯಿಂದ ತಿಳಿದುಕೊಳ್ಳುತ್ತಾರೆ. ತಂದೆಯಂತೂ ತಂದೆಯಾಗಿದ್ದಾರೆ. ಮತ್ತೆ ತಂದೆಯೂ ಹೇಳ್ತಾರೆ, ಇದು ಡ್ರಾಮಾದಲ್ಲಿ ಇತ್ತು, ಯಾರೇ ಬಂದರೂ ಬ್ರಹ್ಮಕುಮಾರಿಯ ತಿಳುವಳಿಕೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹೆಸರೇ ಆಗಿದೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಹೆಸರು ಬಹಳ ಪ್ರಸಿದ್ಧವೂ ಕೂಡ ಆಗುವುದು. ಈ ಸಮಯದಲ್ಲಿ ಎಲ್ಲರಲ್ಲೂ ಪಂಚವಿಕಾರಗಳಿದೆ. ಪಂಚವಿಕಾರಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಎಲ್ಲರೂ.
ಅವರಿಗೆ ಹೋಗಿ ತಿಳಿಸಬೇಕು ಅಂದಾಗ ಎಷ್ಟು ಕಷ್ಟ ಆಗತ್ತೆ. ಏನನ್ನು ತಿಳಿದುಕೊಳ್ಳುವುದೇ ಇಲ್ಲ. ಕೇವಲ ಇಷ್ಟೇ ಹೇಳ್ತಾರೆ, ಜ್ಞಾನ ಅಂತೂ ಚೆನ್ನಾಗಿದೆ, ಸ್ವಯಂ ತಿಳಿದುಕೊಳ್ಳುವುದಿಲ್ಲ. ವಿಘ್ನಗಳ ಮೇಲೆ ವಿಘ್ನಗಳು ಬರುತ್ತಲೇ ಇರುತ್ತವೆ. ಮತ್ತೆ ಯುಕ್ತಿಗಳನ್ನು ಕೂಡ ರಚಿಸಲಾಗುವುದು. ಪೊಲೀಸರ ಸಹಯೋಗವನ್ನ ತೆಗೆದುಕೊಳ್ಳಿ, ಚಿತ್ರಗಳನ್ನ ಇನ್ಶೂರ್ ಮಾಡಿಸಿರಿ ಅಂತಾರೆ ಬಾಬರೂರು. ಇದು ಯಜ್ಞವಾಗಿದೆ, ಇದರಲ್ಲಿ ಅವಶ್ಯವಾಗಿ ವಿಘ್ನಗಳು ಬೀಳುತ್ತವೆ. ಪೂರ್ತಿ ಹಳೆಯ ಪ್ರಪಂಚ ಇದರಲ್ಲಿ ಸ್ವಾಹ ಆಗಲಿದೆ. ಇಲ್ಲವೆಂದರೆ ಯಜ್ಞ ಎಂಬ ಹೆಸರು ಯಾಕೆ ಬಿದ್ದಿದೆ? ಯಜ್ಞದಲ್ಲಿ ಸ್ವಾಹ ಆಗಲೇಬೇಕಾಗಿದೆ. ಇದರ ಹೆಸರಾಗಿದೆ ರುದ್ರಜ್ಞಾನ ಯಜ್ಞ. ಜ್ಞಾನಕ್ಕೆ ವಿದ್ಯಾಭ್ಯಾಸ ಎಂದು ಹೇಳಲಾಗುವುದು. ಇದು ಪಾಠಶಾಲೆಯೂ ಆಗಿದೆ, ಯಜ್ಞವೂ ಆಗಿದೆ. ತಾವು ಪಾಠಶಾಲೆಯಲ್ಲಿ ಓದಿ ದೇವತೆಗಳಾಗುತ್ತೀರಾ. ಇದೆಲ್ಲವೂ ಸಹ ಈ ಯಜ್ಞದಲ್ಲಿ ಸ್ವಾಹ ಆಗುವುದು. ಯಾರು ಪ್ರತಿದಿನ ಅಭ್ಯಾಸ ಮಾಡ್ತಾರೆ ಅವರೇ ತಿಳಿದುಕೊಳ್ಳುತ್ತಾರೆ. ಒಂದು ವೇಳೆ ಅಭ್ಯಾಸವೇ ಇಲ್ಲವೆಂದರೆ ಅವರು ಏನ್ ಮಾತಾಡ್ತಾರೆ? ಪ್ರಪಂಚದ ಮನುಷ್ಯರಿಗೋಸ್ಕರ ಈಗ ಸ್ವರ್ಗ ಇದೆ ಅಲ್ಪಕಾಲಕ್ಕಾಗಿ, ನಿಮಗಾಗಿ ಸ್ವರ್ಗ ಅರ್ಧ ಕಲ್ಪಕ್ಕೋಸ್ಕರ ಇರುತ್ತೆ. ಇದು ಕೂಡ ಡ್ರಾಮಾ ತಯಾರಾಗಿದೆ. ವಿಚಾರ ಮಾಡಲಾಗತ್ತೆ. ವಿಚಾರ ಮಾಡಿದರೆ ಬಹಳ ಆಶ್ಚರ್ಯವಾಗತ್ತೆ. ಈಗ ರಾವಣ ರಾಜ್ಯ ಸಮಾಪ್ತಿಯಾಗಿ ರಾಮರಾಜ್ಯ ಸ್ಥಾಪನೆಯಾಗುವುದು. ಇದರಲ್ಲಿ ಯುದ್ಧದ ಮಾತೇ ಇಲ್ಲ. ಮೆಟ್ಟಿಲಿನ ಚಿತ್ರವನ್ನ ನೋಡಿ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ತಂದೆ ಏನೆಲ್ಲ ತಿಳಿಸುತ್ತಾರೆ. ಈ ಬ್ರಹ್ಮ ಬಾಬರವರು ಕೂಡ ತಂದೆಯಿಂದ ಕಲಿತಿದ್ದಾರೆ, ತಿಳಿಸುತ್ತಾರೆ. ಮಕ್ಕಳು ಕೂಡ ತಿಳಿಸುತ್ತೀರಾ. ಯಾರು ಅನೇಕರ ಕಲ್ಯಾಣ ಮಾಡುತ್ತಾರೆ ಅವರಿಗಾಗಿ ಅವಶ್ಯವಾಗಿ ಹೆಚ್ಚು ಫಲ ಸಿಗುವುದು. ವಿದ್ಯಾವಂತರ ಮುಂದೆ ಅವಿದ್ಯಾವಂತರು ಮೂಟೆ ಹೊರಬೇಕಾಗತ್ತೆ. ತಂದೆ ಪ್ರತಿದಿನ ತಿಳಿಸುತ್ತಾರೆ, ಮಕ್ಕಳೇ ತಮ್ಮ ಕಲ್ಯಾಣ ಮಾಡಿಕೊಳ್ಳಿ. ಈ ಚಿತ್ರಗಳನ್ನು ಸನ್ಮುಖದಲ್ಲಿ ಇಟ್ಟುಕೊಳ್ಳುವುದರಿಂದ ನಶೆ ಏರುವುದು. ಈ ಚಿತ್ರಗಳನ್ನು ಇಟ್ಟುಕೊಳ್ಳುವುದರಿಂದ ನಶೆ ಏರುವುದು. ಆದ್ದರಿಂದ ಬಾಬಾರವರು ರೂಮಲ್ಲಿಯೂ ಈ ಚಿತ್ರಗಳನ್ನು ಇಟ್ಟಿದ್ದಾರೆ. ಮುಖ್ಯ ಗುರಿ ಎಷ್ಟು ಸಹಜವಾಗಿದೆ. ಇದರಲ್ಲಿ ಕ್ಯಾರೆಕ್ಟರ್ಸ್ ಬಹಳ ಚೆನ್ನಾಗಿರಬೇಕು, ಚರಿತ್ರೆ ಚೆನ್ನಾಗಿರಬೇಕು. ಹೃದಯ ಸ್ವಚ್ಛವಾಗಿತ್ತೆಂದರೆ ತಂದೆಯೂ ಕೂಡ ರಾಜಿಯಾಗ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು. ನಾವು ಬೇಹದ್ದಿನ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೇವೆ. ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಆದ್ದರಿಂದ ಒಳ್ಳೆಯ ರೀತಿ ಓದಿ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡಬೇಕು. ತಮ್ಮ ನಡತೆ ಬಹಳ ರಾಯಲ್ ಆಗಿ ಇಟ್ಟುಕೊಳ್ಳಬೇಕು. ಎರಡನೇ ಪಾಯಿಂಟು, ತಂದೆಯ ಸಮಾನ ದಯಾಹೃದಯಿಗಳಾಗಿ ಮುಳ್ಳುಗಳಿಂದ ಹೂಗಳಾಗಬೇಕು ಮತ್ತು ಅನ್ಯರನ್ನು ಹೂಗಳನ್ನಾಗಿ ಮಾಡಬೇಕು. ಅಂತರ್ಮುಖಿಯಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣದ ಚಿಂತನೆ ಮಾಡಬೇಕು. ವರದಾನ: ಅಲ್ಚಲ್ನಲ್ಲಿ ದಿಲ್ ಶಿಕಸ್ತಾಗುವ ಬದಲಾಗಿ, ಅಂದರೆ ಮನಸ್ಸು ಬೇಜಾರಾಗುವ ಬದಲಾಗಿ ವಿಶಾಲ ಹೃದಯ, ದೊಡ್ಡ ಹೃದಯ ಇಟ್ಟುಕೊಳ್ಳುವಂತಹ ಸಾಹಸವಂತರಾಗಿರಿ. ವರದಾನದ ವಿಶ್ಲೇಷಣೆ: ಎಂದಾದರೂ ಯಾವುದೇ ಶಾರೀರಿಕ ಕಾಯಿಲೆ, ಮನಸ್ಸಿನ ಬಿರುಗಾಳಿ, ಹಣದಲ್ಲಿ, ಪ್ರವೃತ್ತಿಯಲ್ಲಿ ಏರುಪೇರು ಆಗಬಹುದು, ಸೇವೆಯಲ್ಲೂ ಏರುಪೇರಾಗಬಹುದು. ಆ ಏರುಪೇರುಗಳಲ್ಲಿ ಮನಸ್ಸು ಬೇಜಾರು ಮಾಡಿಕೊಳ್ಳಬಾರದು, ದಿಲ್ ಶಿಕಸ್ತಾಗಬೇಡಿ, ದೊಡ್ಡ ಮನಸ್ಸಿನವರು ಆಗಿರಿ. ಯಾವಾಗ ಲೆಕ್ಕಾಚಾರ ಬರುತ್ತೆ, ನೋವಾಗತ್ತೆ, ಅದನ್ನು ಯೋಚಿಸಿ ಯೋಚಿಸಿ ಇನ್ನೂ ಮನಸ್ಸಿನ ನೋವನ್ನು ಹೆಚ್ಚಿಸಿಕೊಳ್ಳಬೇಡಿ, ಸಾಹಸವಂತರಾಗಿರಿ. ಈ ರೀತಿ ಯೋಚಿಸಬೇಡಿ, ಅಯ್ಯೋ ಏನು ಮಾಡೋದು, ಧೈರ್ಯವನ್ನು ಕಳ್ಕೋಬೇಡಿ. ಧೈರ್ಯವಂತರಾದಾಗ, ಸಾಹಸವಂತರಾದಾಗ ತಂದೆಯ ಸಹಯೋಗ ಸ್ವತಃ ಸಿಗುವುದು. ಸ್ಲೋಗನ್: ಅನ್ಯರ ಬಲಹೀನತೆಗಳನ್ನು ನೋಡುವ ಕಣ್ಣನ್ನು ಬಂದ್ ಮಾಡಿ ಮನಸ್ಸನ್ನು ಅಂತರ್ಮುಖಿ ಮಾಡಿಕೊಳ್ಳಿ. ಓಂ ಶಾಂತಿ.